Hi guys, good morning. Welcome back to YouTube channel ಪ್ರವಾಸಿ ಜೀವನ jowil vlogs. ಹೇಗಿದ್ದೀರಾ ನೀವೆಲ್ಲ? ವಿಶೇಷತೆ ಏನಂತ ಹೇಳಿದ್ರೆ ಬಹರೈನಲ್ಲಿ ಭಯಂಕರ ಮಳೆ. ಭಯಂಕರ ಮಳೆ ಅಂತ ಹೇಳಿದ್ರೆ ಬೊಳ್ಳ ಎಲ್ಲ ಬರುದಿಲ್ಲ, ಬಟ್ ಇಲ್ಲಿ ಸ್ವಲ್ಪ ಮಳೆ ಬಂದ್ರೂ ಸಹ ಬೊಳ್ಳದ ಹಾಗೆ ಕಾಣ್ತದೆ. Because ಅಲ್ಲಲ್ಲಿ ನೀರ್ ನಿಲ್ತದೆ. Because ಎಲ್ಲ ಕಡೆ ಬಿಲ್ಡಿಂಗ್ಸ್ ಇರೋದ್ರಿಂದ ನೀರ್ ಅಷ್ಟೊಂದು ಹರಿದು ಹೋಗುದಿಲ್ಲ. ಬಟ್ ಇಂಡಿಯಾದಲ್ಲೆಲ್ಲ ಮಳೆ ಬರುವಾಗ ಎಷ್ಟು ಫೀಲ್ ಆಗ್ತದೆ ಅಲ್ವಾ? ಅಂಗಳದಲ್ಲಿ ಆ ನೀರು ನಾವ್ ತುಂಬಾ ಎಂಜಾಯ್ ಮಾಡ್ತೇವೆ. ಬಟ್ ಆ ಫೀಲ್ ನಮ್ಗೆ ಎಬ್ರಾಡ್ ಅಲ್ಲಿ ಸಿಗೋದಿಲ್ಲ. ಸೊ ಇವತ್ತಿನ ವ್ಲಾಗಿನ ವಿಶೇಷತೆ ಏನಂತ ಹೇಳಿದ್ರೆ, ನಾವು ಹೊರಟಿದ್ದೇವೆ ಸೆಂಟ್ರಲ್ ಮಾರ್ಕೆಟ್ಗೆ. ಸೊ ನೀವು ಸಹ ನಮ್ಮ ಜೊತೆ ಬನ್ನಿ, ನಮ್ಮ ಈ ವ್ಲಾಗ್ ಅನ್ನ ಎಂಜಾಯ್ ಮಾಡೋಣ. ನಿಮ್ಗೆ ಈಗ ಅನಿಸ್ಬೋದು, ಅವಾಗ ಮಳೆ ಬರ್ತಾ ಇತ್ತು, ಇವಾಗ ಏನು ಮಳೆ ಕಾಣ್ತಾ ಇಲ್ಲ ಅಂತ. ಹೇಗೆ ಅಂತ ಹೇಳಿದ್ರೆ, ನಮ್ ನಾವು ಇರುವ ಕಡೆ ಮಳೆ ತುಂಬಾ ಇತ್ತು. ನಾವಿವಾಗ ಸೆಂಟ್ರಲ್ ಮಾರ್ಕೆಟ್ ತಲುಪ್ತಾ ಬಂದ್ವಿ. ಸೊ ಈ ಕಡೆ ಮಳೆ ಇಲ್ಲ, ಮೋಡ ಉಂಟು ನೋಡಿ. ಇದುವೇ ನಮ್ಮ ಸೆಂಟ್ರಲ್ ಮಾರ್ಕೆಟ್. ಇಲ್ಲಿ ಫಿಶ್ ಮಾರ್ಕೆಟ್ ಮತ್ತು ವೆಜಿಟೇಬಲ್ ಮಾರ್ಕೆಟ್ ಹತ್ರ ಹತ್ರನೇ ಇದೆ. ನಾವಿವಾಗ ಹೋಗ್ತಾ ಇದ್ದೇವೆ ವೆಜಿಟೇಬಲ್ ಮಾರ್ಕೆಟ್ಗೆ. ಇಲ್ಲಿ ಒಂದು ಫುಲ್ ಸೆಕ್ಷನ್ ವೆಜಿಟೇಬಲ್ಸ್ ಇದೆ, ಇನ್ನೊಂದು ಸೆಕ್ಷನ್ ಅಲ್ಲಿ ಫುಲ್ ಫ್ರೂಟ್ಸೇ ಇದೆ. ಸೊ ಬನ್ನಿ, ನಾವಿವಾಗ ಫಸ್ಟ್ ವೆಜಿಟೇಬಲ್ ಮಾರ್ಕೆಟ್ಗೆ ಹೋಗೋಣ. ಇಲ್ಲಿ ನೀವು ನೋಡ್ಬೋದು ಬೇರೆ ಬೇರೆ ನ್ಯಾಷನಾಲಿಟೀಸ್ ಅವರನ್ನು. ನಾವು ಇಲ್ಲಿ ವೆಜಿಟೇಬಲ್ ಮಾರ್ಕೆಟಿಗೆ ಬಂದ್ರೆ ನಮ್ದು ಖಾಯಂ ಸೆಲ್ಲರ್ ಒಬ್ಬರಿದ್ದಾರೆ, ಅವರ ಹತ್ರನೇ ನಾವು ವೆಜಿಟೇಬಲ್ ಪರ್ಚೇಸ್ ಮಾಡ್ತೇವೆ. ಅವರು ಕಾಸರಗೋಡಿನವರು. ಸೊ ಅವರು ನಮಗೆ ಒಳ್ಳೆ ಸ್ಪೆಷಲ್ ರೇಟ್ ಅಲ್ಲಿ ಹಾಗೆ ಫ್ರೆಶ್ ವೆಜಿಟೇಬಲ್ಸ್ ಅನ್ನ ಕೊಡ್ತಾರೆ. ಇಲ್ಲಿ ನೀವು ನೋಡ್ಬೋದು ಫ್ರೂಟ್ಸ್ ವೆಜಿಟೇಬಲ್ಸ್ ಎಷ್ಟೊಂದು ಫ್ರೆಶ್ ಆಗಿ ಕಾಣ್ತಾ ಇದೆ ಅಲ್ವಾ? ಯಾಕಂದ್ರೆ ಇಲ್ಲಿ ಹಲವಾರು ದೇಶದಿಂದ ಫ್ರೂಟ್ಸ್ ವೆಜಿಟೇಬಲ್ಸ್ ಇಂಪೋರ್ಟ್ ಮಾಡ್ತಾರೆ. ಸೊ ಇಲ್ಲಿ ಎಲ್ಲಾ ಸೀಸನ್ ಅಲ್ಲಿ ಎಲ್ಲಾ ಫ್ರೂಟ್ಸ್ ಅಂಡ್ ವೆಜಿಟೇಬಲ್ಸ್ ಅವೈಲೇಬಲ್ ಇರುತ್ತದೆ. ಈ ಸೆಂಟ್ರಲ್ ಮಾರ್ಕೆಟ್ ಬಹರೈನಿನ ಅತಿ ದೊಡ್ಡ ಮಾರ್ಕೆಟ್ ಅಂತ ಹೇಳ್ಬೋದು. ಇಲ್ಲಿ ಹೆಚ್ಚ ಹೆಚ್ಚಾಗಿ ಸ್ಮಾಲ್ ವೆಂಡರ್ಸ್ ಅವರೆಲ್ಲ ಸೆಂಟ್ರಲ್ ಮಾರ್ಕೆಟಿಗೆ ಬಂದು ಬಲ್ಕ್ ಅಲ್ಲಿ ಹೋಲ್ಸೇಲ್ ಆಗಿ ವೆಜಿಟೇಬಲ್ಸ್ ಆಗ್ಲಿ ಫ್ರೂಟ್ಸ್ ಆಗ್ಲಿ ಪರ್ಚೇಸ್ ಮಾಡಿ ಅವರು ಶಾಪ್ ಅಲ್ಲಿ ಸೇಲ್ ಮಾಡ್ತಾರೆ. ಹಾಗೆ ನಾವು ಕೂಡ ಇಲ್ಲಿ ಬಂದ್ರೆ ಫಿಫ್ಟೀನ್ ಡೇಸ್ಗೆ ಆಗುವಷ್ಟು ನಾವು ವೆಜಿಟೇಬಲ್ಸ್ ಆಗ್ಬೋದು, ಫ್ರೂಟ್ಸ್ ಆಗ್ಬೋದು, ಅದನ್ನ ಪರ್ಚೇಸ್ ಮಾಡಿ ತಗೊಂಡ್ ಬರ್ತೇವೆ. ಯಾಕಂತ ಹೇಳಿದ್ರೆ ವೀಕ್ ಡೇಸ್ ಅಲ್ಲೆಲ್ಲ ನಮಗೆ ಟೈಮ್ ಇರೋದಿಲ್ಲ, because ನಾವು ಬೆಳಿಗ್ಗೆ ಡ್ಯೂಟಿಗೆ ಹೋದ್ರೆ ಸಂಜೆ ಆಗುತ್ತೆ ಬರುವಾಗ. ಸೊ ಹೆಚ್ಚಾಗಿ ಇಲ್ಲಿನ ಜನರು ಫ್ರೈಡೇನೆ ಮಾರ್ಕೆಟಿಗೆ ಹೋಗಿ ಬಲ್ಕ್ ಅಲ್ಲಿ ವೆಜಿಟೇಬಲ್ಸ್ ಎಲ್ಲ ಪರ್ಚೇಸ್ ಮಾಡ್ತಾರೆ.
ಇಲ್ಲಿ ರೇಟ್ ಕೂಡ ಹಾಗೇನೆ ವೀಕೆಂಡ್ ಹಾಗೂ ವೀಕ್ ಡೇಸ್ ಅಲ್ಲಿ ತುಂಬಾನೇ ಡಿಫ್ರೆನ್ಸ್ ಇರುತ್ತೆ. ಸ್ಮಾಲ್ ವೆಂಡರ್ಸ್ ಎಲ್ಲ ಬಂದು ವೀಕ್ ಡೇಸ್ ಅಲ್ಲಿ ಬಂದು ಬಲ್ಕ್ ಅಲ್ಲಿ ವೆಜಿಟೇಬಲ್ಸ್ ಅನ್ನ ಪರ್ಚೇಸ್ ಮಾಡ್ಕೊಂಡು ಹೋಗ್ತಾರೆ. Because weak ವೀಕೆಂಡ್ಗೆ ಕಂಪೇರ್ ಮಾಡಿದ್ರೆ ವೀಕ್ ಡೇಸ್ ಅಲ್ಲಿ ತುಂಬಾನೇ ಕಮ್ಮಿ ಇರುತ್ತೆ. ಇಲ್ಲಿ ನೀವು ನೋಡ್ಬೋದು, ಅಲ್ಲಲ್ಲಿ ಕೈಗಾಡಿ ಹಿಡ್ಕೊಂಡು ನಿಂತಿದ್ದಾರೆ. ಅವ್ರು ಯಾಕೆ ನಿಂತಿದ್ದಾರೆ ಅಂತ ಹೇಳಿದ್ರೆ, ಬ ನಾವು ಬಲ್ಕಲ್ಲೆಲ್ಲ ಪರ್ಚೇಸ್ ಮಾಡಿರ್ತೇವಲ್ಲ, ಸೊ ಅದನ್ನ ನಮ್ಗೆ ತಗೊಂಡು ಹೋಗ್ಲಿಕ್ಕೆ ಕಷ್ಟ ಆಗ್ ಆಗ್- ಆಗುವಾಗ ಅವರಿಗೊಂದು ಫೈವ್ ಹಂಡ್ರೆಡ್ ಫಿಲ್ಸ್ ಎಲ್ಲ ಕೊಟ್ರೆ ಅವರು ಆ, ನಾವು ಪರ್ಚೇಸ್ ಮಾಡಿದ ಐಟಮ್ಸ್ ಅನ್ನೆಲ್ಲ ನಮ್ಮ ಗಾಡಿ ತನಕ ತಂದು ಕೊಡ್ತಾರೆ. ಇಲ್ಲಿ ನೋಡಿ ಅಂತೆ, ಡಿಫ್ರೆಂಟ್ ಟೈಪ್ಸ್ ಆಫ್ ಟೊಮ್ಯಾಟೋಸ್ ಇದೆ. ಯೆಲ್ಲೋ ಕಲರ್ ಅಲ್ಲಿ ಇದೆ, ಗ್ರೀನ್ ಕಲರ್ ಅಲ್ಲಿ ಇದೆ, ರೆಡ್ ಕಲರ್ ಅಲ್ಲಿ ಇದೆ, ಹಾಗೆ ಚೆರಿ ಟೊಮೆಟೊಸ್ ಕೂಡ ಇದೆ. ನನ್ನ ಮಗಳಂತೂ ಆ ಕಡೆ ಈ ಕಡೆ ಓಡುದ್ರಲ್ಲೇ ಇದ್ಲು. ಬಟ್ ಅವಳ ನಾವು ಕೈಗಾಡಿ ತಗೊಂಡ್ವಿ, ಆಗ ಅವಳು ಕೇಳಲೇ ಇಲ್ಲ, ನನ್ಗೆ ಅದ್ರಲ್ಲಿ ಕೂತ್ಕೊಳ್ಬೇಕಂತ ಹಠ ಮಾಡ್ತಾ ಇದ್ಲು. ಮತ್ತೆ ನಾವು ಆ ಗಾಡಿಯಲ್ಲಿ ಕೂತ್ಕೊಳಿಸಿದ್ವಿ. ನೀವು ನೋಡ್ಬೋದು ಎಷ್ಟು ಎಂಜಾಯ್ ಮಾಡ್ಕೊಂಡು ಹೋಗ್ತಿದ್ದಾಳೆ ಅದ್ರಲ್ಲಿ ಕೂತ್ಕೊಂಡು, ಎಷ್ಟು ಸೈಲೆಂಟ್ ಆಗಿದ್ದಾಳಲ್ವಾ. ಬಟ್ ಅವಳು ತುಂಬಾನೇ ನಾಟಿ ಆಯ್ತಾ.
ಬಾಬಾ ಬಾಬಾ ಹಾಯ್.
ವೆಜಿಟೇಬಲ್ ಮತ್ತೆ ಫ್ರೂಟ್ಸ್ ಎಲ್ಲ ಪರ್ಚೇಸ್ ಮಾಡಿ ಆಯ್ತು. ನಾವಿವಾಗ ಫಿಶ್ ಮಾರ್ಕೆಟ್ಗೆ ಹೋಗ್ತಾ ಇದ್ದೇವೆ. ಬನ್ನಿ, ನಾವು ನಿಮ್ಗೆ ಫಿಶ್ ಅನ್ನು ತೋರಿಸ್ತೇವೆ. ಆ, ಇಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ಫಿಶ್ ಇದೆ ಆಯ್ತಾ. ಆ ಬಟ್ ಒಂದು ಕಾಮಿಡಿ ಅಂತ ಎಂತ ಅಂತ ಹೇಳಿದ್ರೆ, ಆಕ್ಚುಲಿ ನಮ್ಗೆ ಆ ಅಷ್ಟು ಫಿಶ್ಗಳದ್ದು ಗುರ್ತ ಇಲ್ಲ. ಯಾಕೆ ನಾವು ಮಾರ್ಕೆಟಿಗೆ ಬಂದ್ರೆ ತಗೊಂಡೋಗುದು ನಾರ್ಮಲ್ ಫಿಶ್ ಯಾವ್ದಂತ ಹೇಳಿದ್ರೆ ಬಂಗುಡೆ, ಬೂತಾಯಿ, ಅದನ್ನೇ ಹೆಚ್ಚಾಗಿ ನಾವು ತಗೊಂಡು ಹೋಗುದು. ರೇರ್ಲಿ ನಾವು ಆ, ಬೇರೆ ಟೈಪ್ಸ್ ಆಫ್ ಫಿಶ್ ಅನ್ನ ಪರ್ಚೇಸ್ ಮಾಡ್ತೇವೆ. ನಾವು ಮಾರ್ಕೆಟ್ಗೆ ಹೋಗುವ ಮುಂಚೆ ಡಿಸೈಡ್ ಮಾಡಿರ್ತೇವೆ, ಆ ನಾವು ಬೂತಾಯಿ ಬಂಗುಡೆ ತರುದಿಲ್ಲ, ಯಾವ್ದಾದ್ರು ಡಿಫ್ರೆಂಟ್ ಒಳ್ಳೆ ಫಿಶ್ ತಗೊಂಡ್ ಬರ್ತೇವೆ ಅಂತ. ಬಟ್ ನಾವು ಇವತ್ತು ಸಹ ತಗೊಂಡ್ ಬಂದದ್ದು ಅದೇ ಫಿಶ್ ಆಯ್ತಾ, ಬಂಗುಡೆ ಮತ್ತೆ ಬೂತಾಯಿ, ಮತ್ತೆ ಸ್ವಲ್ಪ ಪ್ರಾನ್ಸ್ ಮತ್ತೆ ಆ ಮರ್ವಾಯಿ ತಗೊಂಡ್ ಬಂದಿದ್ದೇವೆ. ಆ ಇಲ್ಲಿ ನಮ್ಗೆ ಮನೆಗೆ ಫಿಶ್ ತಗೊಂಡ್ ಬಂದ್ರೆ ಕಟ್ ಮಾಡ್ಲಿಕ್ಕೆಲ್ಲ ಸ್ವಲ್ಪ ಕಷ್ಟ ಆಗ್ತದೆ. ಸೊ ನಾವೆಂತ ಮಾಡೋದು, ಮಾರ್ಕೆಟ್ ಇಂದಲೇ ಕಟ್ ಕಟ್ ಎಲ್ಲ ಮಾಡಿ ತಗೊಂಡ್ ಬರುದು. ಆ, ನಾವ್ ಆಕ್ಚುಲಿ ಸೆವೆನ್ ಹಂಡ್ರೆಡ್ ಫಿಲ್ಸ್ ಇದ್ದು ಬೂತಾಯಿ ತಗೊಂಡಿದ್ವಿ. ಬಟ್ ಅವರು two hun three hundred fils cut ಮಾಡಿದ್ದಕ್ಕೆ ಚಾರ್ಜ್ ಮಾಡ್ತಾರೆ. ಆ, ಇಲ್ಲಿ ನೋಡಿ ಫ್ರೆಶ್ ಫ್ರೆಶ್ ಪಾಂಫ್ರೆಟ್ ಇದೆ. ಆ, ಎಷ್ಟು ಚಂದ ಕಾಣ್ತದಲ್ಲ ಫಿಶ್ ನೋಡುವಾಗ.
ನೋಡಿ, ಇದು ಯಾವ ಫಿಶ್ ಅಂತ ನಿಮಗೆ ಗೊತ್ತುಂಟಾ? ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಆಯ್ತಾ. ಯಬೋ, ಇದ್ಯಾವ ಫಿಶ್ ಅಂತ ಗೊತ್ತುಂಟಾ? ಈ ಫಿಶ್ ಅನ್ನು ನೀವೆಲ್ಲಾದ್ರೂ ನೋಡಿದೀರಾ ಅಥವಾ ಟೇಸ್ಟ್ ಮಾಡಿದೀರಾ? ಪ್ಲೀಸ್ ನಮಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಆಯ್ತಾ. ಆ, ಇವಾಗ ಸೀ ಫುಡ್ ಸೀಸನ್ ಅಂತ ಕಾಣ್ತದೆ, because ಎಲ್ಲಾ ಟೈಪ್ ಇದು ಫಿಶ್ ಕೂಡ ಅವೈಲೇಬಲ್ ಇತ್ತು. ಅದು ಕೂಡ ತುಂಬಾನೇ ಫ್ರೆಶ್ ಆಗಿತ್ತು, ಇಲ್ಲದಿದ್ರೆ ಅಷ್ಟೊಂದು ವೆರೈಟಿ ಇರುವುದಿಲ್ಲ. ಹಾಗೆ ಇವಾಗ ಪ್ರಾನ್ಸ್ ಇದು ಸೀಸನ್ ಆಗ್ತಾ ಇದೆ, because ಎಲ್ಲಿ ನೋಡಿದ್ರೆ ಕೂಡ ದೊಡ್ಡ ದೊಡ್ಡ ಪ್ರಾನ್ಸ್ ಇತ್ತು. ಅದನ್ನ ನೋಡಿ ನಮ್ಗೆ ತುಂಬಾನೇ ಆಸೆ ಆಯ್ತು. ಸೊ ನಾವು ಕೂಡ ಪ್ರಾನ್ಸ್ ಸ್ವಲ್ಪ ಪರ್ಚೇಸ್ ಮಾಡಿದ್ವಿ. ಇಲ್ಲಿ ಫಿಶ್ ಮಾರ್ಕೆಟ್ ತುಂಬಾನೇ ಕ್ಲೀನ್ ಆಗಿ ಇಡ್ಲಿಕ್ಕೆ ಅವರಿಗೆ ತುಂಬಾ ರಿಸ್ಟ್ರಿಕ್ಷನ್ಸ್ ಇರ್ತದೆ. ಆ, ಯಾಕಂತ ಹೇಳಿದ್ರೆ ಇಲ್ಲಿ ಮಿನಿಸ್ಟ್ರಿ ಅವರು ಚೆಕಿಂಗ್ ಬರ್ತಾ ಇರ್ತಾರೆ. ಸೊ ಬರುವಾಗ ಎಲ್ಲಿಯಾದ್ರೂ ತುಂಬಾ ಗಲೀಜೆಲ್ಲ ಇದ್ರೆ ಅವರಿಗೆ ಫೈನ್ ಬೀಳ್ತದೆ. ಇಲ್ಲಿ ನೋಡಿ, ಇವರ ಹತ್ರ ಎಷ್ಟು ದೊಡ್ಡ ದೊಡ್ಡ ಪ್ರಾನ್ಸ್ ಹಾಗೆ ಲಾಬ್ಸ್ಟರ್ಸ್ ಇದೆ ಅಂತ. ತುಂಬಾನೇ ಪ್ರಾನ್ಸ್ ಅವೈಲೇಬಲ್ ಇತ್ತು, ನೀವು ನೋಡ್ಬೋದು. ಇಲ್ಲಿ ನೋಡಿ ಅಂತೆ ಕ್ರ್ಯಾಬ್ ಅನ್ನು ಎಷ್ಟು ಡಿಸೈನ್ ಆಗಿ ಇಟ್ಟಿದ್ದಾರೆ ಅಂತ. ಸೊ ನಾವು ಫಿಶ್ ಎಲ್ಲ ಪರ್ಚೇಸ್ ಮಾಡಿ ಆಯ್ತು. ಆ, ನಾವಿವಾಗ ಮನೆಗೆ ಹೋಗ್ತಾ ಇದ್ದೇವೆ. ವೆದರ್ ಕೂಡ ಒಳ್ಳೇದಿದೆ, ಕೂಲ್ ಆಗಿ. ಸೊ ನಮ್ಮ ಈ ವ್ಲಾಗ್ ಅನ್ನು ನಾವು ಇಲ್ಲೇ ಎಂಡ್ ಮಾಡ್ತಾ ಇದ್ದೇವೆ. ನಮ್ಮ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ವ್ಲಾಗ್ ನಿಮ್ಗೆ ತುಂಬಾ ಇಷ್ಟ ಆಗ್ತದೆ ಅನ್ಕೊಳ್ತೀವಿ. Take care, bye bye.